ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ವಿದ್ವಾಂಸರೇ, ಧರ್ಮಗುರುಗಳೇ, ಇಲ್ಲಿರುವಂತಹ ಎಲ್ಲ ನನ್ನ ಬಂಧುಗಳೇ, ಬಹಳ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ ಎಂಬಂತ ಒಂದು ಧನ್ಯತೆ ನನ್ನ ಮನಸ್ಸಿನಲ್ಲಿದೆ. ಕಾರಣ ಏನು ಅಂತ ಹೇಳಿದ್ರೆ, ರಾಷ್ಟ್ರ ರಕ್ಷಾ ಸಂಗಮ, ರಾಷ್ಟ್ರ ರಕ್ಷಣೆಗೆ ಇವತ್ತು ಏನ್ ಮಾಡಬೇಕು ಎಂಬುದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗತ್ತೆ. ಸೈನ್ಯ ಒಂದೇ ಅಲ್ಲ, ರಾಜತಾಂತ್ರಿಕ ಒಡಂಬಡಿಕೆಯೂ ಅಲ್ಲ. ಇವತ್ತು ಬಹಳ ಮುಖ್ಯವಾಗಿರುವುದು ಜಾತ್ಯತೀತ ಮನೋಭಾವವನ್ನ ಎಲ್ಲಾ ಧರ್ಮದ ಯುವ ಜನತೆಯಲ್ಲಿ ಮೂಡಿಸುವುದು. ಇದು ಅತ್ಯಂತ ಅತ್ಯಂತ ಮುಖ್ಯವಾಗಿ ಆಗಬೇಕಾದಂಥ ಕೆಲಸ. ಆ ನೆಲೆಯಲ್ಲಿ ಬಹುಶಃ ಇವತ್ತಿನ ಕಾರ್ಯಕ್ರಮ ಅದಕ್ಕೆ ಒಂದು ನಾಂದಿಯನ್ನ ಹಾಡತ್ತೆ ಅಂತ ನಾನು ಭಾವಿಸ್ತಾ ನನ್ನ ಕೆಲವು ವಿಚಾರಗಳನ್ನ ತಮ್ಮ ಮುಂದೆ ಇಡುವುದಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಆಗಬೇಕಾದ್ದು ಏನು, ಇದರ ಬಗ್ಗೆ ನಾವು ಚಿಂತನೆಯನ್ನ, ನನಗೊಂದು ಕತೆ ನೆನಪು ಬರ್ತಾ ಇದೆ. ಚೀನಾದ ಒಬ್ಬ ನಾಯಕ ಇದ್ದ, ಮಾವೋತ್ಸೆ ತುಂಗ್ ಅಂತ. ಅದನ್ನ ಹೆಸರು ನೀವು ಕೇಳಿರಬಹುದು ಓದು ಓದುವಂತ ಸಂದರ್ಭದಲ್ಲೂ ಅಥವಾ ಬೇರೆ ಸಂದರ್ಭದಲ್ಲಿ. ಆತನ ತಾಯಿಗೆ ಸಂಬಂಧಪಟ್ಟಂತ ಒಂದು ಕತೆ, ನಾನು ಆತನ ವಿಚಾರಕ್ಕೆ ಸಂಬಂಧಪಟ್ಟಂತ ಕಥೆಯನ್ನ ಹೇಳ್ತಾ ಇಲ್ಲ, ಆ ತಾಯಿಗೆ ಸಂಬಂಧಪಟ್ಟಂತ ಕತೆ. ಆ ತಾಯಿ ಒಂದು ದೊಡ್ಡ ಹೂದೋಟವನ್ನ ಮಾಡಿದ್ಲಂತೆ. ಆ ಹೂದೋಟದಲ್ಲಿ ಜಗತ್ತಿನ ಬೇರೆ ಬೇರೆ ಕಡೆಯಿಂದ ತಂದಂತಹ ಗಿಡಗಳಿದ್ದು, ಹೂಗಳಿದ್ದು, ಅದನ್ನು ನೋಡ್ಲಿಕ್ಕೆ ಜಗತ್ತಿನ ಬೇರೆ ಬೇರೆ ಕಡೆಯಿಂದ ಪ್ರವಾಸಿಗರು ಬರ್ತಾ ಇದ್ರಂತೆ. ಒಂದು ದಿನ ತಾಯಿಗೆ ಅನಾರೋಗ್ಯ ಉಂಟಾಯಿತು. ಆಗ ಮಗ ಹೇಳ್ತಾನೆ, ಅಮ್ಮ ತೋಟವನ್ನ ನಾನ್ ನೋಡ್ಕೊಳ್ತೇನೆ, ನೀನ್ ಮನೆಗೆ ಹೋಗು ಅಂತ ಹೇಳ್ತಾನೆ. ತಾಯಿ ಹೇಳ್ತಾಳೆ, ಇಲ್ಲ ನಾನೇ ನೋಡ್ಕೊಳ್ತೀನಿ. ಅದಕ್ಕೆ ಕೊನೆಗೆ ಮಗ ಒತ್ತಾಯ ಮಾಡ್ತಾನೆ, ತಾಯಿ ಹೋಗ್ತಾಳೆ. ಆತ ತೋಟವನ್ನ ಚೆನ್ನಾಗಿ ನೋಡ್ಕೊಂಡ, ಹೂಗಳಿಗೆ ಮುತ್ತಿಟ್ಟ, ಎಲೆಗಳಿಗೆ ನೀರು ಚುಮುಕಿಸಿದ, ತೋಟವನ್ನ ಸ್ವಚ್ಛವಾಗಿಟ್ಕೊಂಡ. ಒಂದಿಪ್ಪತ್ತು ದಿನ ಕಳೆದು ತಾಯಿ ಬರ್ತಾಳೆ. ಆವಾಗ ನೋಡ್ತಾಳೆ, ಹೂಗಳೆಲ್ಲ ಉದುರಿ ಬಿದ್ದಿವೆ, ಎಲೆಗಳೆಲ್ಲ ಬಾಡಿ ಹೋಗಿವೆ, ತೋಟ ಅಸ್ತವ್ಯಸ್ತವಾಗಿವೆ. ಮಗನ್ನ ಕೇಳ್ತಾನೆ, ಮೂರ್ಖ, ಇದೇನು ಮಾಡಿದೆ? ಆಗ ತಾಯಿ ಹೇಳ ಮಗ ಅಳ್ತಾ ಹೇಳ್ತಾನೆ, ಹೂಗಳಿಗೆ ಮುತ್ತಿಟ್ಟೆ, ಎಲೆಗಳಿಗೆ ನೀರು ಚುಮುಕಿಸಿದೆ, ಆದರೂ ತೋಟವನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಗೆ ಸಾಧ್ಯ ಆಗಿಲ್ಲ.
ಆಗ ತಾಯಿ ಹೇಳ್ತಾಳೆ, ತೋಟದ ಜೀವ ಇರುವುದು ಹೂವಲ್ಲೂ ಅಲ್ಲ, ಎಲೆಯಲ್ಲೂ ಅಲ್ಲ, ಬೇರ್ನಲ್ಲಿ. ನಾನಿದನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ರಾಷ್ಟ್ರದ, ನಮ್ಮ ಮಕ್ಕಳ, ನಮ್ಮ ನಾಗರಿಕರ ಚಿಂತನಾ ಕ್ರಮ ಇದೆಯಲ್ಲ, ಯೋಚನಾ ಕ್ರಮ ಇದೆಯಲ್ಲ, ಅದರಲ್ಲಿ ಭಾರತದ ಭವಿಷ್ಯ ಇದೆ. ಯಾವ ರೀತಿ ಚಿಂತನಾ ಕ್ರಮ ಬೇಕಾಗತ್ತೆ ಇವತ್ತು? ಅದೇ ಒಂದು ಜಾತ್ಯತೀತತೆ. ಇವತ್ತಾಗಬೇಕಾದ್ದೇನು ಅಂತ ಹೇಳಿದ್ರೆ, ನಾವು ಕೋಮುವಾದದಿಂದ ಸಂವಿಧಾನವಾದದ ಕಡೆಗೆ ನಾವು ಹೋಗಬೇಕಾಗತ್ತೆ. ಕೋಮುವಾದದಿಂದ ಸಂವಿಧಾನವಾದದ ಕಡೆಗೆ ನಾವು ಹೋಗಬೇಕಾದಂತ ಅವಶ್ಯಕತೆ ಇದೆ. ಇವತ್ತು ದ್ವೇಷವಾದದಿಂದ ಪ್ರೀತಿವಾದದ ಕಡೆಗೆ ನಾವು ಚಲಿಸಬೇಕಾದಂತ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾದಂತ ಅವಶ್ಯಕತೆ ಇದೆ. ಇದಕ್ಕೆ ಇರುವಂತ ಒಂದೇ ಒಂದು ಪರಿಹಾರ ಅಂತ ಹೇಳಿದ್ರೆ, ಸಂವಿಧಾನವನ್ನ ಪ್ರಥಮ ಆದ್ಯತೆಯಾಗಿ ನಾವು ಒಪ್ಪಿಕೊಳ್ಳುವುದು. ಇದು ಅತ್ಯಂತ ಅತ್ಯಂತ ಮುಖ್ಯ. ಈಗಾಗಲೇ ವಿದ್ವಾಂಸರು ಹೇಳಿದ್ದಾರೆ, ತಾವು ಗಮನಿಸಿದ್ದೀರಿ. ಈ ರಾಷ್ಟ್ರದಲ್ಲಿ ಸಾವಿರಾರು ವರ್ಷಗಳಿಂದಲೂ ಕೂಡ ಜಾತ್ಯತೀತ ಮನೋಭಾವವನ್ನ ರೂಢಿಸಿಕೊಂಡು ಬಂದಿದ್ದಾರೆ. ಅದನ್ನ ನಾವು ಬಹುತ್ವ ಅಂತ ಕರಿತೀವಿ. ಆ ಬಹುತ್ವವನ್ನ ನಾವು ಸಾವಿರಾರು ವರ್ಷದಿಂದ ಈ ದೇಶದಲ್ಲಿ ಈ ದೇಶದ ಜನ ಪಾಲಿಸಿಕೊಂಡು ಬಂದದ್ದನ್ನ ನಾವು ನೋಡ್ತೇವೆ. ಬುದ್ಧನಿಂದ, ಗೌತಮ ಬುದ್ಧನಿಂದ ಆರಂಭ ಆಗಿ ಆ ನಂತರದ ಎಲ್ಲ ಚರಿತ್ರೆಯನ್ನು ಗಮನಿಸಿದ್ರೆ ಅಹಿಂಸೆಯನ್ನ ಪ್ರಧಾನವಾಗಿ ಇಟ್ಟುಕೊಂಡಂತ ದೇಶ ನಮ್ಮ. ಹಿಂಸೆಯನ್ನು ಯಾವತ್ತೂ ಕೂಡ ಮಾನ್ಯ ಮಾಡದ ದೇಶ ನಮ್ದು. ಆ ಕಾರಣದಿಂದ ಎಷ್ಟೇ ವಿಪ್ಲವಗಳು ಬಂದರೂ, ಎಷ್ಟೇ ವಿದೇಶಿ ದಾಳಿಗಳಾದರೂ, ಏನು ತೊಂದರೆಗಳಾದರೂ ಕೂಡ ನಮ್ಮ ದೇಶ ನಮ್ಮ ಸಮಗ್ರ ಸಂಸ್ಕೃತಿಯನ್ನ ಉಳಿಸಿಕೊಂಡು ಬಂದಿದೆ. ಇದು ಅತ್ಯಂತ ಅತ್ಯಂತ ಮುಖ್ಯ. ಇದನ್ನ ನಮ್ಮ ಮಕ್ಕಳಿಗೆ, ನಮ್ಮ ಯುವಕರಿಗೆ ಮನವರಿಕೆ ಮಾಡಬೇಕಾದಂತ ಅವಶ್ಯಕತೆ ಇದು ಇವತ್ತಿದೆ. ವಿವೇಕಾನಂದರೊಂದು ಮಾತನ್ನ ಹೇಳ್ತಾರೆ, ಬಹಳ ಸುಂದರವಾದಂತಹ ಮಾತು. ಇಸ್ಲಾಂ ಈ ದೇಶದ, ವೇದಾಂತ ಈ ದೇಶದ ಮಿದುಳು, ಇಸ್ಲಾಂ ಈ ದೇಶದ ದೇಹ, ಇವೆರಡೂ ಸೇರಿದ್ರೆ ಮಾತ್ರ ಭಾರತದ ಅಖಂಡತೆಯನ್ನು ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಎಂಬುದನ್ನ ವಿವೇಕಾನಂದರು ಹೇಳ್ತಾರೆ. ಆ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಆ ಮಾತನ್ನ ಹೇಳ್ತಾರೆ. ಅದರಿಂದ ಇಸ್ಲಾಂ ಮತ್ತು ಉಳಿದ ಎಲ್ಲ ಧರ್ಮಗಳು ಕೂಡ ಒಂದಾಗಿ ಜಾತ್ಯತೀತ ಮನೋಭಾವದ ಮೂಲಕ ಮುನ್ನಡೆಯಬೇಕಾದಂತ ಅಗತ್ಯವನ್ನ ವಿವೇಕಾನಂದರು ಮಾತ್ರ ಅಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಟ ಮಾಡಿದಂತ ನಮ್ಮ ಎಲ್ಲ ದೇಶಭಕ್ತರು ಕೂಡ ಪ್ರತಿಪಾದಿಸಿದ್ದನ್ನ ನಾವು ಹೇಳಿದ್ರಂತೆ. ಆಗ ಗುರುಗಳು ಹೇಳ್ತಾರಂತೆ, ಪರಚುವುದು ಕಚ್ಚುವುದು ಪ್ರಾಣಿಯ ಬೆಕ್ಕಿನ ಗುಣ, ಆದರೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದಿದೆಯಲ್ಲ ಅದು ಮನುಷ್ಯನ ಗುಣ, ಅದನ್ನೇ ಮಾನವೀಯತೆ ಅಂತ ಕರೆಯೋದು. ಅಂತ ಮಾನವೀಯತೆಯನ್ನ ಪ್ರತಿಪಾದಿಸಬೇಕಾದ ಅವಶ್ಯಕತೆ ಇದೆ. ಆದ್ರಿಂದಲೇ ಸಂವಿಧಾನ ಅಂತ ಮಾನವೀಯತೆಯನ್ನ ಪ್ರತಿಪಾದಿಸಬೇಕು ಎಂಬುದನ್ನ ಹೇಳೋದನ್ನ ನಾವು ಗಮನಿಸುವುದಕ್ಕೆ ಸಾಧ್ಯ.
ಜರ್ಮನಿಗೆ ಒಬ್ಬರು ಧರ್ಮಗುರುಗಳು ಹೋದಂತ ಸಂದರ್ಭದಲ್ಲಿ ಅಲ್ಲಿ ಪ್ರಶ್ನೆ ಮಾಡ್ತಾರಂತೆ, ಧರ್ಮ ಅಂದ್ರೆ ಏನು ಅಂತ. ಆಗ ಅವರು ಉತ್ತರ ಕೊಡ್ತಾರಂತೆ, ನಾನು ಪೂಜೆ ಮಾಡ್ತಾ ಇರ್ತೇನೆ, ಮನೆಯ ಹೊರಗಡೆ ಪೂಜೆ ಮಾಡ್ತಾ ಇರ್ತೀನಿ. ಆವಾಗ ವೇಗವಾಗಿ ಆಗ ಒಂದು ಮಗು ರಸ್ತೆ ದಾಟ್ತಾ ಇರುತ್ತೆ, ಚಿಕ್ಕ ರಸ್ತೆ ದಾಟ್ತಾ ಇರುತ್ತೆ, ಚಿಕ್ಕ ಮಗು ಒಂದು ರಸ್ತೆ ದಾಟ್ತಾ ಇರತ್ತೆ, ವೇಗವಾಗಿ ವಾಹನ ಬರುತ್ತೆ. ನಾನೇನ್ ಮಾಡ್ತೀನಿ ಅಂದ್ರೆ ಪೂಜೆಯನ್ನ ನಿಲ್ಲಿಸಿ ಆ ಮಗುವನ್ನ ಸಂರಕ್ಷಣೆ ಮಾಡ್ತೇನೆ. ಅದು ಧರ್ಮ. ಭಾರತೀಯರು ನಂಬಿದಂತ ಧರ್ಮ ಅದು. ಭಾರತೀಯರು ಎಲ್ಲ ಭಾರತದ ಎಲ್ಲ ಧರ್ಮಗಳು ಕೂಡ ನಂಬಿದಂತ ತತ್ವ ಅದು ಎಂಬುದನ್ನ ಅವರು ಹೇಳ್ತಾರೆ. ಆ ನೆಲೆಯಲ್ಲಿ ಬಹುಶಃ ನಾವು ಚಿಂತನೆಯನ್ನ ಮಾಡಬೇಕಾಗತ್ತೆ. ಇವತ್ತು ಅತ್ಯಂತ ಮುಖ್ಯವಾಗಿ ಆಗಬೇಕಾದ್ದು ಏನು ಅಂತ ಹೇಳಿದ್ರೆ, ನಾನಾಗ ಹೇಳಿದಾಗೆ ಕೋಮುದ್ವೇಷವನ್ನು ನಿಮ್ಗೆ ಗೊತ್ತಿರಬಹುದು, ನಮ್ಮ ಕರಾವಳಿ ಸಾಮರಸ್ಯಕ್ಕೆ ಹೆಸರಾದಂತ ನಾಡು, ಎಲ್ಲ ಧರ್ಮಗಳ ನಡುವೆ ಕೊಡುಕೊಳ್ಳುವಿಕೆ ಇದ್ದಂತ ನಾಡು, ನಾವು ಅಣ್ಣ ತಮ್ಮಂದಿರಂತೆ ಅಕ್ಕ ತಂಗಿಯರಂತೆ ಬದುಕಿದಂತ ನಾಡು. ಇವತ್ತು ಈ ನಾಡಿನಲ್ಲಿ ಏನಾಗ್ತಾ ಇದೆ? ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ವಿಭಜಿಸುವಂತ ಕೆಲಸ ಮಾಡ್ತಾ ಇರೋದನ್ನ ನಾವು ನೋಡೋದಕ್ಕೆ ಸಾಧ್ಯ. ಆದ್ರಿಂದ ಇವತ್ತು ಮತ್ತೆ ನಾವು ಹಿಂದಿನ ಸ್ಥಿತಿಗೆ ನಮ್ಮ ಯುವಕರನ್ನ, ಮಕ್ಕಳನ್ನ ತರಬೇಕು ಅಂತಾದ್ರೆ ಇಂತಹ ಸಮಾವೇಶಗಳು ನಡೆಯಬೇಕಾಗತ್ತೆ. ಅವರ ಮನ ಮುಟ್ಟುವಂತೆ ನಮ್ಮ ನಿಜವಾದ ಚರಿತ್ರೆಯನ್ನ, ಭಾರತದ ನಿಜವಾದ ಚರಿತ್ರೆಯನ್ನ, ನಿಜವಾದ ಸ್ವಾತಂತ್ರ್ಯ ಹೋರಾಟವನ್ನ, ಆ ಬಳಿಕದ ರಾಜಕೀಯ ಚರಿತ್ರೆಯನ್ನ ನಾವು ಅವರ ಮನ ಮುಟ್ಟಿಸಬೇಕಾಗತ್ತೆ. ಬಂಧುಗಳೇ, ನಮ್ಮ ಸ್ವಾತಂತ್ರ್ಯ ಆಗಿ ಎಪ್ಪತ್ತೆಂಟು ವರ್ಷ ಆಯಿತು. ಹೆಚ್ಚು ಕಡಿಮೆ ಅದೇ ಸಂದರ್ಭದಲ್ಲಿ ನಮ್ಮ ಸುತ್ತಮುತ್ತಲಿನ ದೇಶಗಳಿಗೆ, ಅದು ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ನೇಪಾಳ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಯಾವುದೇ ರಾಷ್ಟ್ರಗಳು ಇರ್ಬೋದು, ಅವುಗಳಿಗೂ ಸ್ವಾತಂತ್ರ್ಯ ಬಂದಿದೆ ಹೆಚ್ಚು ಕಡಿಮೆ. ಆದರೆ ಆ ದೇಶಗಳ ಸ್ಥಿತಿ ಏನಾಗಿದೆ? ಇವತ್ತಿಗೂ ಕೂಡ ನಾವು ಇವತ್ತಿಗೂ ಕೂಡ ನಾವು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹಲವು ತೊಂದರೆಗಳ ನಡುವೆ ಕೂಡ ಜತನದಿಂದ ಕಾಪಾಡಿಕೊಂಡು ಬಂದಿದ್ದೇವೆ, ಉಳಿಸಿಕೊಂಡು ಬಂದಿದ್ದೇವೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ಸಂವಿಧಾನ, ಸಂವಿಧಾನ ಪ್ರತಿಪಾದಿಸುವಂತಹ ಬಹುತ್ವ, ಸಂವಿಧಾನ ಪ್ರತಿಪಾದಿಸುವಂತಹ ಜಾತ್ಯತೀತ ವ್ಯವಸ್ಥೆ. ಆದ್ರಿಂದ ಇದನ್ನ ನಾವು ನಮ್ಮ ಮಕ್ಕಳಿಗೆ ಮನವರಿಕೆ ಮಾಡಬೇಕಾಗತ್ತೆ. ನಮ್ಮ ಧರ್ಮದೊಂದಿಗೆ, ನಮ್ಮ ಧರ್ಮದ ಶ್ರೇಷ್ಠ ಬೋಧನೆಗಳೊಂದಿಗೆ ಇದನ್ನ ಮನವರಿಕೆ ಮಾಡಬೇಕಾದಂತ ಅವಶ್ಯಕತೆ ಇದೆ. ಬಹುಶಃ ಈ ಇವತ್ತಿನ ಸಮಾವೇಶ ರಾಷ್ಟ್ರ ರಕ್ಷಾ ಸಂಗಮ ಆ ಸಂದೇಶವನ್ನ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತಾ ಇದೆ, ಮಾಡಿದೆ. ಹಿಂದೆಯೂ ಕೂಡ ಮಾಡಿದೆ, ಎಸ್ ವೈ ಎಸ್ ಹಿಂದೆ ಕೂಡ ಅದನ್ನ ಮಾಡಿದೆ, ನಾನು ಅದನ್ನ ಗಮನಿಸಿದ್ದೇನೆ ಕೂಡ. ಬಹುಶಃ ಕರಾವಳಿಯ ಸಂದರ್ಭದಲ್ಲಿ ಇವತ್ತು ಅದನ್ನ ನಾವು ಇನ್ನಷ್ಟು ವೇಗವಾಗಿ ಮಾಡಬೇಕಾದಂತ ಅವಶ್ಯಕತೆ ಇದೆ. ಅದಕ್ಕೆ ಬೇಕಾದಂತ ಕಾರ್ಯಕ್ರಮಗಳನ್ನ ಹಾಕಿಕೊಳ್ಳಬೇಕಾದಂತ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಕೂಡ ನಾವು ಚಿಂತನೆಯನ್ನ ಮಾಡಬೇಕಾಗತ್ತೆ ಅಂತ ಹೇಳುತ್ತಾ ಬಹಳ ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಒಂದು ಧನ್ಯತೆ ನನಗಿದೆ. ನನ್ನ ಮಾತುಗಳನ್ನ ಕೇಳಿದ ನಿಮಗೆಲ್ಲರಿಗೂ ವಂದಿಸ್ತಾ, ನನ್ನನ್ನ ನನಗೆ ಈ ಅವಕಾಶವನ್ನು ನೀಡಿದ ಸಂಘಟನೆಯವರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.